ರೀ
ಅಂದಾಗೆ ಅಂದಾಗೆ ನನ್ನ ಸಹೋದರ ಜಯದೇವ್ ಮತ್ತು ವಿಜಯ್ ಇನ್ನೂ ಮನೆಗೆ ಬಂದಿಲ್ಲವೇ?
ಬಂದಿಲ್ಲ ರೀ. ಆಗೋ ಅಲ್ಲಿ ಯಾರೋ ಒಬ್ರು ಬರ್ತಾ ಇದ್ದಾರೆ, ಬಹುಶಃ ಅವನು ನನ್ನ ಮೈದುನೇ ಆಗಿರ್ಬೇಕು.
ಅಣ್ಣ ಹತ್ತಿಗೆ,
ಹೋ ಜಯದೇವ್, ಇದೇನು ನಿನ್ನ ಮುಖದಲ್ಲಿ ಸೂರ್ಯ ಕಳೆ ಎದ್ದು ಕಾಣುತ್ತಿದೆಯಲ್ಲ?
ಅಣ್ಣ ಹತ್ತಿಗೆ, ಮೊದಲು ನನ್ನನ್ನು ಆಶೀರ್ವದಿಸಿ.
ಎದ್ದೇಳು ಸಹೋದರ, ಎದ್ದೇಳು. ಇದೇನು ಮೈ ಮೇಲೆ ಗುಲಾಲ್ ಎರಚಿಕೊಂಡು ಸಂಭ್ರಮದಿಂದ ಮನೆಗೆ ಬಂದಿರುವಲ್ಲ, ಏನದು ಸಂತೋಷದ ಸುದ್ದಿ?
ಅಣ್ಣ, ಪ್ರತಿ ವರ್ಷ ಮಡಿವಾಳೇಶ್ವರ ಜಾತ್ರಾ ನಿಮಿತ್ತದಲ್ಲಿ ನೇಮಿಸಿದ ಕುಸ್ತಿಯ ಸ್ಪಂಜದಲ್ಲಿ ಗೆಲುವು ಸಾಧಿಸುವ ರುದ್ರೇಗೌಡನನ್ನು ಈ ವರ್ಷದ ಕುಸ್ತಿಯ ಸ್ಪಂಜದಲ್ಲಿ ಅವನ ಬಲಗೈ ಬಂಟನನ್ನು ಮಣ್ಣು ಮುಕ್ಕಿಸಿ ಜಯಶಾಲಿಯಾಗಿ ಬಂದಿದ್ದಾನೆ ಈ ನಿನ್ನ ತಮ್ಮ.
ಮೆಚ್ಚಿತಮ್ಮ, ಮೆಚ್ಚಿದೆ ತಮ್ಮ ನಿನ್ನ ಶಕ್ತಿ ಸಾಮರ್ಥ್ಯಕ್ಕೆ. ಎಂಥ ಸಂತೋಷದ ಸುದ್ದಿಯನ್ನು ತಂದೆಯಪ್ಪ. ಬರಡಾದ ಈ ನಿನ್ನ ಅಣ್ಣನ ಮನಸ್ಸಿಗೆ ಮಕ್ಕಳಿಗೋಸ್ಕರ ಆಸ್ತಿಯನ್ನು ಮಾಡುವ ಬದಲು ಮಕ್ಕಳನ್ನೇ ಈ ದೇಶದ ಆಸ್ತಿಯನ್ನಾಗಿ ಮಾಡಿ ಎಂಬ ನಾಣ್ಣುಡಿಯಂತಿ ನಿನ್ನಂಥ ಸಹೋದರನನ್ನು ಬೆಳೆಸಿದ ನನ್ನ ಜೀವನ ಸಾರ್ಥಕವಾಯಿತು ತಮ್ಮ, ಸಾರ್ಥಕವಾಯಿತು.
ಅಣ್ಣ,
ಹೌದಪ್ಪ ಮೈದುನ, ನಿನ್ನನ್ನ ಇವ್ರ ತಮ್ಮನಾಗಿ ಪಡಿಬೇಕಾದ್ರೆ ಬಹಳ ಪುಣ್ಯ ಮಾಡಿದ್ರು. ನಿನ್ನನ್ನ ನನ್ನ ಮೈದುನಾಗಿ ಪಡೆದಿದ್ದೀನಲ್ಲ, ನಾನು ಭಾಗ್ಯವಂತಳಪ್ಪ, ನಿಜವಾಗ್ಲೂ ಭಾಗ್ಯವಂತಳು.
ಇರ್ಲಿ ಬಿಡು ಅತ್ತಿಗೆ, ಈ ಗೆಲುವಿಗೆ ನನ್ನ ಶ್ರಮ ಇರಬಹುದು ನಿಜ, ಆದರೆ ಈ ಗೆಲುವಿನ ಹಿಂದೆ ಅಣ್ಣ ಅತ್ತಿಗೆ ನಿಮ್ಮಿಬ್ಬರ ಆಶೀರ್ವಾದ ಇದೆಯಲ್ಲ, ಅಷ್ಟೇ ಸಾಕು.
ನೀನು ಸಾಮಾನ್ಯ ಅಲ್ಲ ಕಣೋ, ಹುಲಿ ರಾಜ ಹುಲಿ ಇದ್ದ ಹಾಗೆ. ನೋಡಪ್ಪ, ಇದರಲ್ಲಿ ನಮ್ಮದೇನೂ ಇಲ್ಲ. ಮೇಲೊಬ್ಬ ಇದ್ದಾನೆ ಸೃಷ್ಟಿಕರ್ತ, ಅವನು ಆಡಿಸದಂತೆ ಆಡೋ ಗೊಂಬೆಗಳು ಮಾತ್ರ ನಾವು. ನಾವು ಮಾಡುವ ಕರ್ತವ್ಯನ ನಾವು ಮಾಡ್ತೀವಿ ಅಷ್ಟೇ.
ಇರ್ಲಿ ಬಿಡು ಅತ್ತಿಗೆ, ನೀವು ಹೇಳುವುದು ಕೂಡ ಅಷ್ಟೇ ಸರಿಯಾಗಿದೆ. ಅಣ್ಣ, ನಾನು ಗೆದ್ದ ಈ ಕುಸ್ತಿಯ ಸ್ಪಂಜದಲ್ಲಿ ಈ ಬೆಳ್ಳಿ ಕಡೆಯನ್ನು ತೆಗೆದುಕೊಳ್ಳಣ್ಣ, ನಿನ್ನ ಕೈಗೆ ಹಾಕಿಕೊ.
ಸಹೋದರ ಸಹೋದರ, ನಿನ್ನ ತೋಳು ಬಲದ ಶಕ್ತಿ ಪ್ರದರ್ಶಿಸಿ ಬೆವರ ಹನಿಯನ್ನು ಭೂಮಿಗೆ ಸುರಿಸಿ ನೀನು ಕಷ್ಟಪಟ್ಟ ಗೆದ್ದು ತಂದ ಈ ಬೆಳ್ಳಿ ಕಡಿ ನಿನ್ನ ಕೈಯಲ್ಲಿ ಇರಬೇಕಾದದ್ದೇ ಹೊರತು ನನ್ನ ಕೈಯಲ್ಲಿ ಅಲ್ಲಪ್ಪ.
ಇರ್ಲಿ ಬಿಡು ಅಣ್ಣ, ನಿನ್ನ ಕೈಯಲ್ಲಿದ್ದರೇನು, ನನ್ನ ಕೈಯಲ್ಲಿದ್ದರೇನು, ಎರಡೂ ಒಂದೇ ತಾನೇ. ಇಟ್ಟಿಕೊಳ್ಳಣ್ಣ, ಇಟ್ಟಿಕೋ.
ಸಹೋದರ, ಎದುರಾಳಿಗೆ ಸೆಡ್ಡು ಹೊಡೆದು ಸುತ್ತ ನೂರಾರು ಹಳ್ಳಿಯ ಜನರನ್ನ ಕೇಕೆ ಹಾಕಿಸಿಕೊಂಡು ಗೆದ್ದು ಬಂದ ನಿನ್ನಂತ ಹುಲಿಯ ಕೈಯಲ್ಲಿದ್ದರೆ ಅದಕ್ಕೊಂದು ಮಹತ್ವದ ಕಳೆ. ಆದ್ದರಿಂದ ಇದು ನಿನ್ನ ಕೈಯಲ್ಲಿದ್ದರೆ ಅದಕ್ಕೆ ನನಗೆ ಶೋಭೆ.
ಅಣ್ಣ, ಅತ್ತಿಗೆ.
ಬಾರಪ್ಪ ಮೈದುನ, ಈಗ ಬಂದೇನು?
ಹೌದು ಅತ್ತಿಗೆ, ಕಾಲೇಜ್ ಮುಗಿಸ್ಕೊಂಡು ಈಗ ತಾನೇ ಬಂದೆ.
ಅಲ್ಲ ಕಣೋ, ದಿನಾಲು ಬೇಗ ಮನೆಗೆ ಬರ್ತಾ ಇದ್ದವನು ಇವತ್ತ್ಯಾಕೆ ಇಷ್ಟು ತಡ ಮಾಡಿ ಬಂದಿದ್ದೀಯಲ್ಲ?
ಹೌದು ಅತ್ತಿಗೆ, ನಂದು ಫೈನಲ್ ರಿಸಲ್ಟ್ ಎಕ್ಸಾಮ ಮುಂದೆ ಇದೆ. ಆದ ಕಾರಣ ಎಕ್ಸ್ಟ್ರಾ ಕ್ಲಾಸ್ ಇಟ್ಟಿದ್ರು, ಅದಕ್ಕಾಗಿ ಬರುದು ಸ್ವಲ್ಪ ತಡವಾಯಿತು.
ಆಯ್ತು ಬಿಡು ಮೈದುನ.
ಅಣ್ಣ, ಇದೇನಿದು ಚಿಕ್ಕಣ್ಣನ ಮೈ ಮೇಲೆ ಗುಲಾಬಿ ಬಣ್ಣ?
ನಿನ್ನ ಅಣ್ಣ ಕುಸ್ತಿ ಪಂದ್ಯದಲ್ಲಿ ಗೆದ್ದು ಬಂದಿದ್ದಾನೆ ತಮ್ಮ. ಅದೇ ರೀತಿ ನೀನು ಕೂಡ ವಿದ್ಯಾಭ್ಯಾಸದಲ್ಲಿ ಗೆಲುವು ಸಾಧಿಸಿ ಶಂಕರ್ ಬಿದರಿ ತರ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಆಗಬೇಕೆನ್ನುವುದೇ ಈ ನಿನ್ನ ಅಣ್ಣನ ಕನಸು ತಮ್ಮ.
ಆಯ್ತಣ್ಣ, ನನ್ನದು ಕೂಡ ಕೈಲ ಪರೀಕ್ಷೆಯಲ್ಲಿ ರಿಸಲ್ಟ್ ಬಂದಿದೆ. ಕಾಲೇಜಿಗೆ ನಾನೇ ಪ್ರಥಮ.
ಸಂತೋಷವಾಯಿತು ವಿಜಯ್, ಈ ನಿನ್ನ ಸುದ್ದಿಯನ್ನು ಕೇಳಿ. ಇದೇ ರೀತಿ ನೀನು ಕೂಡ ಮುಂದೆ ಕೂಡ ರ್ಯಾಂಕಿನಲ್ಲಿ ಪಾಸ್ ಆಗುತ್ತಾ ಹೋಗು. ಮುಂದೆ ನೀನು ಒಳ್ಳೆಯ ಅಧಿಕಾರಿ ಆಗುವುದರಲ್ಲಿ ಸಂದೇಹವೇ ಇಲ್ಲ.
ಅಣ್ಣ, ನಿನ್ನ ಕನಸನ್ನು ನನಸು ಮಾಡಲು ಈ ನಿನ್ನ ತಮ್ಮ ಸದಾ ಸಿದ್ಧನಾಗಿದ್ದಾನೆ. ದೇವರಂತಿರುವ ಅಣ್ಣ, ತಾಯಿ ಅಂತಿರುವ ಅತ್ತಿಗೆ, ನಿಮ್ಮಿಬ್ಬರ ಆಶೀರ್ವಾದ ನನ್ನ ಮೇಲೆ ಇದ್ದರೆ ಅಷ್ಟೇ ಸಾಕಣ್ಣ.
ಸಹೋದರ, ನಮ್ಮ ಆಶೀರ್ವಾದ ಯಾವಾಗಲೂ ಇದ್ದೇ ಇರ್ತದೆ. ಆ ಶ್ರೀ ಗುರು ಮಡಿವಾಳೇಶ್ವರನು ನೆನೆದು ಮುನ್ನುಗ್ಗಿರಿ, ನಿಮ್ಮಿಬ್ಬರಿಗೂ ಯಾವತ್ತು ಸೋಲೆಂಬುದೇ ಸುಳಿಯಲಾರದು.
ಆಯ್ತಣ್ಣ, ನಿನ್ನ ಬಯಕೆ ಅಂತೆ ನಡೆಯುತ್ತೇನೆ.
ಆಯ್ತಣ್ಣ, ಅಂದು ರಾಮಾಯಣದಲ್ಲಿ ರಾಮನ ಮಾತ ಲಕ್ಷ್ಮಣ ಹೇಗೆ ಮೀರಿ ನಡೆಯುತ್ತಿರಲಿಲ್ಲ, ಇಂದು ಈ ಕಲಿಯುಗದಲ್ಲಿ ನಿನ್ನ ಮಾತು ನಾವು ಯಾವತ್ತಿಗೆ ಮೀರಿ ನಡೆಯಲಾರೆವು. ಅನ್ಯಾಯವನ್ನು ಮೆಟ್ಟಿ ನಿಂತು ಬಂಡ ಶ್ರೀಮಂತರ ಎದುರು ಸಿಡಿದೆದ್ದು ಘರ್ಜಿಸಿದ ಗ್ರಾಮೀಣ ಹುಲಿಯಾಗಿ ಸೊಟ್ಟ ಹೊಡೆದು ಬದುಕುವೆ ನನ್ನ ತೊಡೆ ತಟ್ಟಿ ಬದುಕುವೆ.
ಮೆಚ್ಚಿದೆ ತಮ್ಮ ನಿನ್ನ ಈ ಬಲಿಷ್ಠವಂತಿಕೆ ಮಾತುಗಳನ್ನ. ಒಡ ಹುಟ್ಟಿದ ನಾವು ಇದೇ ರೀತಿ ನಮ್ಮ ಕಾರ್ಯಗಳನ್ನು ಮಾಡುತ್ತಾ ಮುಂದೆ ಸಾಗೋಣ. ಆ ದೇವ ಶ್ರೀ ವೀರಭದ್ರೇಶ್ವರ ನಮ್ಮನ್ನೆಂದೂ ಕೈ ಬಿಡಲಾರ.